ಅಮೆರಿಕ ಬೀಸಿದ ದೊಣ್ಣೆಯಿಂದ ಭಾರತ ತಪ್ಪಿಸಿಕೊಂಡಿದೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಟ್ರಂಪ್ ಟಾರಿಫ್ ಬಾಂಬ್ ಬಿದ್ದ ಬಳಿಕ ಅದರ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಜೋರಾಗಿ ನಡೀತಾ ಇದೆ. ಹಾಗಾದರೆ ಅಮೆರಿಕ ಬೀಸಿದ ದೊಣ್ಣೆಯಿಂದ ಭಾರತ ತಪ್ಪಿಸಿಕೊಂಡಿದೆ ಅಥವಾ ಈ ತೆರಿಗೆ ದೊಣ್ಣೆಯ ಪೆಟ್ಟಿಗೆ ಸ್ವತಃ ಅಮೆರಿಕನ್ನರೇ ಪೆಟ್ಟು ತಿನ್ನುವರೇ? ಇದು ಲಿಬರೇಷನ್ ಡೇನಾ ಅಥವಾ recession ಡೇ ಆಗಲಿದೆಯೇ ಎಂಬ ಟೀಕಾಸ್ತ್ರಗಳು ಈಗ ಸಿಡಿದಿವೆ. ಜೊತೆಗೆ ಜಾಗತೀಕರಣ ಯುಗ ಮುಗೀತಾ, ಡಾಲರ್ ಪ್ರಾಬಲ್ಯ ಕುಸಿಯಲಿದೆಯೇ, ವಿಶ್ವ ಸಮುದಾಯದಲ್ಲಿ ಭವಿಷ್ಯದ ದಿನಗಳಲ್ಲಿ ಅಮೆರಿಕ ಏಕಾಂಗಿ ಆಗಲಿದೆಯೇ, ಬೆಲೆ ಏರಿಕೆಯ ಹೊಡೆತಕ್ಕೆ ಸ್ವತಃ ಅಮೆರಿಕನ್ನರೇ ತತ್ತರಿಸಿ ಹೋಗಲಿದ್ದಾರೆಯೇ, ಅಥವಾ ಟ್ರಂಪ್ ಅವರು ಹೇಳಿರುವಂತೆ ಅಮೆರಿಕದ ಬೊಕ್ಕಸಕ್ಕೆ ಟ್ರಿಲಿಯನ್ ಗಟ್ಟಲೆ ಡಾಲರ್ ಹಣ ಆಮದು ತೆರಿಗೆ ರೂಪದಲ್ಲಿ ಹರಿದು ಬರಲಿದೆಯೇ, ಅಮೆರಿಕ ಮತ್ತೊಮ್ಮೆ ವಿಶ್ವದ ಉತ್ಪಾದನಾ ವಲಯದ ಕಾರ್ಖಾನೆ ಆಗಲಿದೆಯೇ ಎಂಬ ಪ್ರಶ್ನೆಗಳಿದೆ. ಇನ್ನು ಹಾಗಾದರೆ ಟ್ರಂಪ್ ಟಾರಿಫ್ನಿಂದ ಭಾರತಕ್ಕೆ ಹೇಗೆಲ್ಲ ಅನುಕೂಲ ಆಗಲಿದೆ? I T ಇಂಡಸ್ಟ್ರಿಗೆ ಹೊಡೆತ ಬೀಳುತ್ತಾ ಇಲ್ವಾ? ಭಾರತದ ಉತ್ಪಾದನಾ ಕ್ಷೇತ್ರಕ್ಕೆ, ಮುಖ್ಯವಾಗಿ ಜವಳಿ, ಫಾರ್ಮಾ, ಆಟೋಮೊಬೈಲ್ ಇಂಡಸ್ಟ್ರಿಗೆ ಲಾಭ ಆಗುತ್ತಾ ಎಂಬ ಪ್ರಶ್ನೆಗಳು ಕೂಡ ಇದೆ. ಈ ನಡುವೆ ಟ್ರಂಪ್ tariff ಪರಿಣಾಮ ಅಮೆರಿಕ ಹಾಗೂ ಜಾಗತಿಕ ಮಟ್ಟದಲ್ಲಿ recession ಸಂಭವಿಸುವ ಸಾಧ್ಯತೆ ಶೇಕಡ ಅರವತ್ತರಷ್ಟು ಇದೆ ಅಂತ ಜೆ ಪಿ ಮೋರ್ಗಾನ್ ಸಂಸ್ಥೆ ಎಚ್ಚರಿಸಿದೆ. ಒಟ್ಟಿನಲ್ಲಿ ಕಾಲವೇ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಲಿದೆ. ಆದರೆ ಸದ್ಯಕ್ಕೆ ಅಮೆರಿಕ ಮತ್ತು ಜಗತ್ತಿನಾದ್ಯಂತ ಸ್ಟಾಕ್ ಮಾರ್ಕೆಟ್ ಮತ್ತು ಫ್ಯೂಚರ್ ಮಾರ್ಕೆಟ್ ಅಥವಾ ವಾಯ್ದಾ ವಹಿವಾಟು ಮಾರುಕಟ್ಟೆಗಳಲ್ಲಿ ತೀವ್ರವಾದ ಕುಸಿತ ಸಂಭವಿಸಿದೆ. ಭಾರತದಲ್ಲೂ ಕೂಡ ಶುಕ್ರವಾರ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಭಾರೀ ಕುಸಿತಕ್ಕೀಡಾಗಿದ್ದು, ಹೂಡಿಕೆದಾರರಿಗೆ ಸುಮಾರು ಒಂಬತ್ತೂವರೆ ಲಕ್ಷ ಕೋಟಿ ರೂಪಾಯಿ ನೋಷನಲ್ ನಷ್ಟ ಆಗಿದೆ. ಏಪ್ರಿಲ್ ಒಂಬತ್ತರಿಂದ ಭಾರತದಿಂದ ಅಮೆರಿಕಕ್ಕೆ ರಫ್ತಾಗುವ ವಸ್ತುಗಳ ಮೇಲೆ ಶೇಕಡ ಇಪ್ಪತ್ತ ಆರರಷ್ಟು ತೆರಿಗೆಯನ್ನು ಕಟ್ಟಬೇಕಾಗತ್ತೆ. ವ್ಯಾಪಾರದ ಒಂದು ಸಮತೋಲನವನ್ನು ಕಾಯ್ದುಕೊಳ್ಳಿಕ್ಕೆ ಇದು ಅನಿವಾರ್ಯ ಅಂತ ಟ್ರಂಪ್ ಅವರು ಹೇಳಿದ್ದಾರೆ. ಆದರೆ ಇದರಿಂದ ಔಷಧ, ಎಲೆಕ್ಟ್ರಾನಿಕ್ಸ್ ಮತ್ತು ಜವಳಿ ಕ್ಷೇತ್ರದಲ್ಲಿ ಭಾರತ ತನ್ನ ಸ್ಥಾನಮಾನವನ್ನು ಮತ್ತಷ್ಟು ಬಲಪಡಿಸಿಕೊಳ್ಳಲು ಹಾದಿ ಸುಗಮ ಆಗಲಿದೆ ಅಂತ ತಜ್ಞರು ಹೇಳ್ತಾರೆ. ಅಮೆರಿಕಕ್ಕೆ ರಫ್ತಾಗುವ ವಸ್ತುಗಳಿಗೆ ಕನಿಷ್ಠ ಶೇಕಡ ಹತ್ತರಷ್ಟು ತೆರಿಗೆಯನ್ನು ಜಗತ್ತಿನ ಯಾವುದೇ ದೇಶ ಆದರೂ ಕೊಡಬೇಕಾಗತ್ತೆ. ಭಾರತದ ವಿರುದ್ಧ ಶೇಕಡ ಇಪ್ಪತ್ತ ಆರರ ತೆರಿಗೆಯು ಉನ್ನತ ಮಟ್ಟದ್ದಾಗಿದ್ದರೂ ಕೂಡ ಅಮೆರಿಕದ ಜೊತೆಗೆ ವಾಣಿಜ್ಯ ಸಂಘರ್ಷದ ಬದಲಿಗೆ ಮತ್ತಷ್ಟು ಮಾತುಕತೆಯ ಮೂಲಕ ವಿವಾದವನ್ನು ಬಗೆಹರಿಸಬಹುದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಸ್ಟಾಕ್ ಮಾರ್ಕೆಟ್ ಮೇಲೆ ಈಗ ಒಂದಷ್ಟು ನೆಗೆಟಿವ್ ಅಥವಾ ನಕಾರಾತ್ಮಕ ಪ್ರಭಾವ ಬಿದ್ದರೂ ಕೂಡ ವರ್ಷದ ದ್ವಿತೀಯ ಅರ್ಧದಲ್ಲಿ ಅಂದರೆ ಜೂನ್ ನಂತರ ಚೇತರಿಸಿಕೊಳ್ಬಹುದು ಅಂತ ಪ್ರೈವೇಟ್ ವೆಲ್ತ್ ಮ್ಯಾನೇಜ್ಮೆಂಟ್ ಸಂಸ್ಥೆಯಾದ ಬರ್ನ್ಸ್ಟೀನ್ ವರದಿ ಹೇಳುತ್ತೆ.
ಇನ್ನು ವಾಣಿಜ್ಯ ಮಂಡಳಿ P H D C C I ಪ್ರಕಾರ ಟ್ರಂಪ್ ಅವರ tariff ನಿಂದ ಭಾರತದ ಜಿ ಡಿ ಪಿಗೆ ತಾತ್ಕಾಲಿಕವಾಗಿ ಕೇವಲ ಪಾಯಿಂಟ್ ಒನ್ ಪರ್ಸೆಂಟ್ನಷ್ಟು ಮಾತ್ರ ನಷ್ಟ ಆಗಬಹುದು. ಅದನ್ನು ಕೂಡ ಭವಿಷ್ಯದಲ್ಲಿ ಭರಿಸಿಕೊಳ್ಬಹುದು. ಇದಕ್ಕೆ ಕಾರಣ ಏನಂತಂದರೆ ಭಾರತದ ಆತ್ಮನಿರ್ಭರ ಮೇಕ್ ಇನ್ ಇಂಡಿಯಾ ಉತ್ಪಾದನಾ ಆಧಾರಿತ ಇನ್ಸೆಂಟಿವ್ ಯೋಜನೆ ಅಥವಾ ಪಿ ಎಲ್ ಐ ಅಂತ ಮಂಡಳಿಯ ಅಧ್ಯಕ್ಷ ಹೇಮಂತ್ ಜೈನ್ ತಿಳಿಸಿದ್ದಾರೆ. ಮೊದಲಿನಿಂದಲೂ ಭಾರತವು ತನ್ನದೇ ಆದಂತಹ ಒಂದು ವಿಶಾಲವಾದ ಮಾರುಕಟ್ಟೆಯನ್ನು ಹೊಂದಿರೋದ್ರಿಂದ ತೊಂದರೆ ಆಗಲಿಕ್ಕಿಲ್ಲ ಅಂತ ಅಸೋಚೇಮ್, ಮೋರ್ಗನ್ ಸ್ಟಾನ್ಲಿ ಇತ್ಯಾದಿ ವಾಣಿಜ್ಯ ವಲಯದ ಸಂಸ್ಥೆಗಳು ಹೇಳಿವೆ. ಅಮೆರಿಕದ ವಸ್ತುಗಳಿಗೆ ಭಾರೀ ತೆರಿಗೆಯನ್ನು ವಿಧಿಸ್ತಾ ಇರುವ ದೇಶಗಳ ವಿರುದ್ಧ ನಾವು ಕೂಡ ಅಷ್ಟೇ ತೆರಿಗೆ ವಿಧಿಸ್ತೀವಿ. ಆಗ ವ್ಯಾಪಾರದಲ್ಲಿ ಸಮತೋಲನ ಸಾಧ್ಯ ಆಗುತ್ತೆ, ಅಮೆರಿಕಕ್ಕೂ ಭಾರೀ ಹಣದ ಹೊಳೆ ಹರಿದು ಬರಲಿದೆ ಅಂತ ಡೊನಾಲ್ಡ್ ಟ್ರಂಪ್ ಅವರು ವಾದ ಮಾಡ್ತಾರೆ. ಏಷ್ಯಾ ಮತ್ತು ಯುರೋಪಿನ ಹಲವು ದೇಶಗಳ ವಿರುದ್ಧ ರೆಸಿಪ್ರೋಕಲ್ tariff ಅಥವಾ ಪ್ರತೀಕಾರದ ಪ್ರತಿ ಟ್ಯಾಕ್ಸ್ ಅನ್ನ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಚೀನಾ ವಿರುದ್ಧ ಶೇಕಡ ಮೂವತ್ತ ನಾಲ್ಕು ತೆರಿಗೆಯನ್ನು ಹೇರಲಾಗಿದೆ. ಹೈಯೆಸ್ಟ್ ಚೀನಾಕ್ಕೆ ಹೋಗುತ್ತೆ. ವಿಯೆಟ್ನಾಂಗೆ ಶೇಕಡ ಮೂವತ್ತೆರಡು ಇದ್ದರೆ ಥಾಯ್ಲೆಂಡ್ಗೆ ಶೇಕಡ ಮೂವತ್ತಾರು, ಬಾಂಗ್ಲಾದೇಶಕ್ಕೆ ಶೇಕಡ ಮೂವತ್ತ ಏಳರ ತೆರಿಗೆಯನ್ನು ವಿಧಿಸಲಾಗಿದೆ. ಈ ರಾಷ್ಟ್ರಗಳಿಗೆ ಹೋಲಿಸಿದರೆ ಭಾರತಕ್ಕೆ ಹೊರಿಸುವಂಥ ಈ ಇಪ್ಪತ್ತ ಆರು ಪರ್ಸೆಂಟ್ ಟ್ಯಾಕ್ಸ್ ಕಡಿಮೆ ಆಗಿದ್ದು, ಜಾಗತಿಕ ವ್ಯಾಪಾರ ಮತ್ತು ಉತ್ಪಾದನೆ ಕ್ಷೇತ್ರದಲ್ಲಿ ತನ್ನ ಸ್ಥಾನವನ್ನು ಗಟ್ಟಿಗೊಳಿಸಲಿಕ್ಕೆ ಒಂದು ಅವಕಾಶ ಉಂಟಾಗಿದೆ ಅಂತ ತಜ್ಞರು ಹೇಳ್ತಾರೆ. ಭಾರತವು ಅಮೆರಿಕಕ್ಕೆ ರಫ್ತು ಮಾಡುವ ಉಕ್ಕು, ಅಲ್ಯೂಮಿನಿಯಂ ಮತ್ತು ಆಟೋಮೊಬೈಲ್ ಸಂಬಂಧಿತ ಸರಕುಗಳ ಮೇಲೆ ಶೇಕಡ ಇಪ್ಪತ್ತ ಐದರಷ್ಟು ತೆರಿಗೆ ಬೀಳಲಿದೆ ಅಂತ ಹೇಳ್ತಾರೆ. ಆಲ್ರೆಡಿ ಬಿದ್ದಿದೆ. ಆದರೆ ಔಷಧ, ಸೆಮಿಕಂಡಕ್ಟರ್, ಇಂಧನ ವಲಯದ ಉತ್ಪನ್ನಗಳ ರಫ್ತಿನ ಮೇಲೆ ಈ ತೆರಿಗೆ ಇರುವುದಿಲ್ಲ. ಅವುಗಳಿಗೆ ವಿನಾಯಿತಿಯನ್ನು ನೀಡಲಾಗಿದೆ. ಇದು ಭಾರತಕ್ಕೆ ಅನುಕೂಲಕರ ಆಗಲಿದೆ. ಒಂದು ವೇಳೆ ಔಷಧದ ರಫ್ತಿಗೂ ಸುಂಕ ಹೇರಿದ್ರೆ ಹೆಚ್ಚಿನ ನಷ್ಟ ಆಗ್ತಾ ಇತ್ತು. ಆದರೆ ಔಷಧ ಅಮೆರಿಕನರಿಗೂ ಬೇಕಾಗುತ್ತೆ, ಹಾಗಾಗಿ ಅದಕ್ಕೆ ವಿನಾಯಿತಿ ಕೊಟ್ಟಿದ್ದಾರೆ. ಉಕ್ಕು ಮತ್ತು ಅಲ್ಯೂಮಿನಿಯಂ ಕೂಡ ಅಮೆರಿಕ ಖರೀದಿಸದೇ ಇದ್ರೂ ಕೂಡ ಭಾರತವು ಪರ್ಯಾಯ ಮಾರುಕಟ್ಟೆಯನ್ನು ಕಂಡುಕೊಳ್ಬಹುದು. ಅಂದರೆ ಬೇರೆ ಮಾರುಕಟ್ಟೆ. ಚೀನಾದ ಹಲವಾರು ವಸ್ತುಗಳಿಗೆ ಅಮೆರಿಕ ಪ್ರವೇಶಕ್ಕೆ ಮುನ್ನ ಶೇಕಡ ಐವತ್ತಕ್ಕೂ ಹೆಚ್ಚು ತೆರಿಗೆ ಬೀಳೋದ್ರಿಂದ ಭಾರತದ ವಸ್ತುಗಳಿಗೆ ಬೇಡಿಕೆ ಸೃಷ್ಟಿ ಆಗಬಹುದು ಅಥವಾ ಈ ಅವಕಾಶವನ್ನು ಬಳಸ್ಕೊಳ್ಬೋದು. ಅಮೆರಿಕದ ಮೈತ್ರಿಕೂಟದಲ್ಲಿರುವಂತಹ ಐರೋಪ್ಯ ಒಕ್ಕೂಟ, ಅದರ ಮೇಲೆ ಶೇಕಡ ಇಪ್ಪತ್ತು, ಜಪಾನ್ಗೆ ಶೇಕಡ ಇಪ್ಪತ್ನಾಲ್ಕು, ಹೀಗೆ ಮಿತ್ರರಿಗೂ ಕೂಡ ಜಪಾನ್ ಇರ್ಬೋದು, ಯುರೋಪ್ ಇರ್ಬೋದು, ಅಮೆರಿಕ ಟ್ಯಾಕ್ಸನ್ನು ಹಾಕಿದೆ. ಇವುಗಳಿಗೆ ಹೋಲಿಸಿದ್ರೆ ಭಾರತಕ್ಕೆ ಹಾಕಿರೋ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ಬೋದು. ಆದರೆ ಚೀನಾಕ್ಕೆ ಹಾಕಿರುವಂತಹ ಈ ಭಾರಿ ಟ್ಯಾಕ್ಸ್ ಎದುರುಗಡೆ ಹೋಲಿಸಿದ್ರೆ ಭಾರತಕ್ಕೆ ಕಡಿಮೆ ಆಗುತ್ತೆ. ಬ್ರಿಟನ್ ಮತ್ತು ಸ್ವಿಟ್ಜರ್ಲ್ಯಾಂಡ್ಗೆ ಕಡಿಮೆ ತೆರಿಗೆ ವಿಧಿಸಿದ್ರು ಕೂಡ ಭಾರತದ ರಫ್ತು ಸಾಮರ್ಥ್ಯದ ಎದುರು ಸ್ಪರ್ಧಿಸಲಿಕ್ಕೆ ಅವುಗಳಿಗೆ ಸಾಧ್ಯ ಇಲ್ಲ ಅಂತ ತಜ್ಞರು ಹೇಳ್ತಾರೆ. ಏಷ್ಯಾದ ಇಕನಾಮಿಗಳ ಪೈಕಿ ಮಲೇಷ್ಯಾ ಮಾತ್ರ ಭಾರತದ ಜೊತೆಗೆ ಕೆಲವು ಕ್ಷೇತ್ರಗಳಲ್ಲಿ ಕಾಂಪಿಟೇಷನ್ ಕೊಡ್ಬೋದು. ಅಂದರೆ ಮಲೇಷ್ಯಾಕ್ಕೆ ಇಪ್ಪತ್ತ ನಾಲ್ಕು ಪರ್ಸೆಂಟ್ ಟ್ಯಾಕ್ಸನ್ನು ಹಾಕಿದ್ದಾರೆ.
ಟ್ರಂಪ್ ಟಾರಿಫಿನಿಂದ ಉಂಟಾಗಬಲ್ಲ ಪ್ರತಿಕೂಲ ಅಂದರೆ ಅಡ್ವರ್ಸ್ ಪರಿಣಾಮಗಳನ್ನು ಭಾರತ ಕಡೆಗಣಿಸುವಂತಿಲ್ಲ ಅಂತ ತಜ್ಞರು ಹೇಳ್ತಾರೆ. ಮುಖ್ಯವಾಗಿ ಜವಳಿ, ಇಂಜಿನಿಯರಿಂಗ್ ಗೂಡ್ಸ್, ಎಲೆಕ್ಟ್ರಾನಿಕ್ಸ್, ಜ್ಯುವೆಲರಿಗಳ ರಫ್ತಿನಲ್ಲಿ ವಿನಾಯಿತಿ ಪಡೆಯುವ ನಿಟ್ಟಿನಲ್ಲಿ ಟ್ರಂಪ್ ಸರ್ಕಾರದ ಜೊತೆಗೆ ಒಂದಷ್ಟು ಮಾತುಕತೆ ಅಗತ್ಯ ಅಂತಲೂ ಹೇಳ್ತಾರೆ. ಆದರೆ ಆಲ್ರೆಡಿ ವಿನಾಯಿತಿಯನ್ನು ಕೊಟ್ಟಿರುವುದರಿಂದ ಒಂದಷ್ಟು ಅನುಕೂಲ ಭಾರತಕ್ಕೆ ಈಗ ಸಿಕ್ಕಿದೆ. ಭಾರತಕ್ಕೆ ಸಿಕ್ಕಿರುವ ದೊಡ್ಡ ರಿಲೀಫ್ ಯಾವುದಂದ್ರೆ ಔಷಧಗಳ ರಫ್ತಿಗೆ ಟಾರಿಫ್ನಿಂದ ವಿನಾಯಿತಿಯನ್ನು ಕೊಟ್ಟಿರುವಂಥದ್ದು. ಯಾಕೆಂದರೆ ಭಾರತದಿಂದ ಅಮೆರಿಕಕ್ಕೆ ಹೆಚ್ಚು ರಫ್ತಾಗುವ ವಸ್ತುಗಳಲ್ಲಿ ಈ ಔಷಧಗಳು ಕೂಡ ಇದೆ. ಆರ್ಥಿಕ ತಜ್ಞರಾದ ಅಶೋಕ್ ಗುಲಾಟಿಯವರ ಪ್ರಕಾರ ಭಾರತದ ಕೃಷಿ ಉತ್ಪನ್ನಗಳ ರಫ್ತಿಗೆ ಕೂಡ ಶೇಕಡ ಇಪ್ಪತ್ತಾರರ ತೆರಿಗೆಯಿಂದ ಅಂಥ ಸಮಸ್ಯೆ ಆಗಲಿಕ್ಕಿಲ್ಲ. ಏಷ್ಯಾದ ಇತರ ದೇಶಗಳಿಗೆ ಹೋಲಿಸಿದರೆ ಸ್ಟಿಲ್ ಭಾರತಕ್ಕೆ ಅನುಕೂಲವೇ ಆಗಲಿದೆ ಅಂತ ಅವರು ಹೇಳ್ತಾರೆ. ಭಾರತದಿಂದ ಸೀ ಫುಡ್ ಮತ್ತು ಅಕ್ಕಿಯ ರಫ್ತಿನ ಮೇಲೆ ರಫ್ತಿಗೆ ಸ್ವಲ್ಪ ಪ್ರತಿಕೂಲ ಪ್ರಭಾವ ಬೀರ್ಬೋದು, ಉಳಿದಂತೆ ಅಂತ ತೊಂದರೆ ಇಲ್ಲ ಅಂತ ಅಶೋಕ್ ಅವರು ಹೇಳ್ತಾರೆ. ಚೀನಾ ಮತ್ತು ವಿಯೆಟ್ನಾಂಗೆ ಹೋಲಿಸಿದರೆ ಭಾರತಕ್ಕೆ ವಿಧಿಸಿರುವ ತೆರಿಗೆ ಕಡಿಮೆ ಆಗಿರುವುದರಿಂದ ಎಲೆಕ್ಟ್ರಾನಿಕ್ಸ್ ಉದ್ದಿಮೆಗೂ ಅಂತ ಹೊಡೆತ ಬೀಳದು ಅಂತ India Cellular and Electronic Association ತಿಳಿಸಿದೆ. ಮೋದಿಯವರ ನೇತೃತ್ವದಲ್ಲಿ ಭಾರತೀಯ ರಾಜತಾಂತ್ರಿಕ ಮತ್ತು ಅಧಿಕಾರಿಗಳ ನಿಯೋಗ ನಡೆಸಿದ ಮಾತುಕತೆಗಳು ಫಲ ನೀಡಿದೆ ಅಂತ I C E A ತಿಳಿಸಿದೆ. ಇನ್ನು ಜವಳಿ ರಫ್ತಿನ ಬಗ್ಗೆ ನೋಡೋಣ. ಜವಳಿ ರಫ್ತಿನಲ್ಲೂ ಕೂಡ ಭಾರತಕ್ಕೆ ಲಾಭ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಟ್ರಂಪ್ ಅವರು ಪ್ರಮುಖ ಜವಳಿ ರಫ್ತು ರಾಷ್ಟ್ರಗಳಾದ ವಿಯೆಟ್ನಾಂ, ಬಾಂಗ್ಲಾದೇಶ, ಕಾಂಬೋಡಿಯಾ, ಪಾಕಿಸ್ತಾನ, ಚೀನಾಕ್ಕೆ ಭಾರತಕ್ಕಿಂತಲೂ ಹೆಚ್ಚು ತೆರಿಗೆ ವಿಧಿಸಿರುವುದರಿಂದ ಭಾರತದ ಉಡುಪುಗಳು ಅಮೆರಿಕನ್ನರಿಗೆ ಅಗ್ಗದ ದರದಲ್ಲಿ ಸಿಗುತ್ತೆ, ಚೀಪ್ ಆಗುತ್ತೆ. ಆದ್ದರಿಂದ ಇದು ಭಾರತಕ್ಕೆ ಅಡ್ವಾಂಟೇಜ್ ಆಗುತ್ತೆ, ಭಾರತದ ಪರವಾಗಿದೆ ಅಂತ ಹೇಳ್ತಾರೆ. ಅಮೆರಿಕ ಭಾರತದ ಅಲ್ಯೂಮಿನಿಯಂ ಮತ್ತು ಉಕ್ಕಿನ ಉತ್ಪನ್ನಗಳ ಆಮದಿಗೆ ತೆರಿಗೆಯನ್ನು ಕಳೆದ ತಿಂಗಳೇ ವಿಧಿಸಿತ್ತು. ಹೊಸದಾಗಿ ಅದರ ಮೇಲೆ ಇನ್ನು ಟ್ಯಾಕ್ಸ್ ಹಾಕುವಂಥದ್ದು ಏನೂ ಇಲ್ಲ. ಹಾಗಾದರೆ ಟ್ರಂಪ್ tariff I T ಕಂಪನಿಗಳ ಮೇಲೆ ಪ್ರಭಾವ ಬೀರ್ಬೋದೇ? ಇನ್ಫೋಸಿಸ್ ಇರ್ಬೋದು, ಟಿ ಸಿ ಎಸ್ ಇರ್ಬೋದು. ಯಾಕಂದರೆ ಭಾರತದ I T ರಫ್ತಿನಲ್ಲಿ ಶೇಕಡ ಎಪ್ಪತ್ತರಷ್ಟು ಅಮೆರಿಕದ್ದಾಗಿದೆ. ಆದರೆ ಅದಕ್ಕೂ ಕೂಡ ಆತಂಕ ಅನಗತ್ಯ. ಯಾಕಂತ ಹೇಳಿದರೆ ಟ್ರಂಪ್ ಟಾರಿಫ್ಗಳು ಗೂಡ್ಸ್ ಅಥವಾ ಸರಕುಗಳ ಎಕ್ಸ್ಪೋರ್ಟಿಗೆ ಸಂಬಂಧಪಟ್ಟ ಹಾಗಿದೆ, ಸೇವಾ ವಲಯದ ರಫ್ತಿಗೆ ಬರಲ್ಲ. ಈ I T ಎಲ್ಲ ಸೇವಾ ವಲಯಕ್ಕೆ ಬರುತ್ತೆ. ಹೀಗಾಗಿ ಭಾರತದ I T ಸೇವೆಗಳ ರಫ್ತಿಗೆ ನೇರವಾಗಿ ಯಾವುದೇ ತೊಡಕು ಉಂಟಾಗುವುದಿಲ್ಲ, ಟ್ಯಾಕ್ಸ್ ಜಾಸ್ತಿ ಆಗಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತವು ಇನ್ನೂರ ಐದು ಶತಕೋಟಿ ಡಾಲರ್ ಮೌಲ್ಯದ I T ಸೇವಾ ರಫ್ತನ್ನು ದಾಖಲಿಸಿತ್ತು. Artificial intelligence, cyber security, enterprise tech solution ಹೀಗೆ ಅನೇಕ I T ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಭಾರತ ಎಕ್ಸ್ಪೋರ್ಟ್ನಲ್ಲಿ ಮುಂಚೂಣಿಯಲ್ಲಿದೆ. ಅಮೆರಿಕದಿಂದ ಭಾರಿ ಬೇಡಿಕೆ ಕೂಡ ಇದೆ. ಆದರೆ ಇಲ್ಲಿ ಏನಾಗುತ್ತಂದರೆ ಅಮೆರಿಕದ ಕಂಪನಿಗಳು ಟೆಕ್ನಾಲಜಿಗೆ ಮಾಡುವಂಥ ಖರ್ಚು ವೆಚ್ಚಗಳನ್ನು ಸ್ವಲ್ಪ ಪೋಸ್ಟ್ಪೋನ್ ಮಾಡಿದರೆ ಆಗ ಭಾರತದ I T ಕಂಪನಿಗಳಿಗೆ ಪರೋಕ್ಷವಾಗಿ ಆರ್ಡರ್ಗಳು ಕಡಿಮೆ ಆಗಿ ಪರಿಣಾಮ ಬೀರಬಹುದು. ಇವನ್ recession ಆದರೂ ಕೂಡ ಇಂಪ್ಯಾಕ್ಟ್ ಆಗುವ ಚಾನ್ಸಸ್ ಇದೆ. ಹೀಗಿದ್ರೂ ಕೂಡ ಎಲ್ಲ ಇಂಪ್ಯಾಕ್ಟ್ಗಳು ವಹಿವಾಟು ತಗ್ಗುವಂಥದ್ದು ತಾತ್ಕಾಲಿಕ ಅಂತ ತಜ್ಞರು ಹೇಳ್ತಾರೆ.
ಹಾಗಾದರೆ ನಿಜವಾದ ಆತಂಕ ಏನು? ಭಾರತ ಯಾವುದಕ್ಕೆ ಕಳವಳ ಪಡಬೇಕಾಗತ್ತೆ? ಮೊದಲನೇದಾಗಿ, ಟ್ರಂಪ್ ಅವರ ನೀತಿ ಅವ್ರಿಗೆ ಮುಳುವಾದರೆ ಅದರ ಪರಿಣಾಮ ಏನಾಗುತ್ತೆ ಅಂತ ಕಾದು ನೋಡಬೇಕಾಗತ್ತೆ. ಅಮೆರಿಕದಲ್ಲಿ ಹಣದುಬ್ಬರ ಜಾಸ್ತಿಯಾಗಿ ಅಲ್ಲಿ ಆರ್ಥಿಕ ಹಿಂಜರಿತ ಅಥವಾ recession ಸಂಭವಿಸಿದರೆ ಅದರ ಪರಿಣಾಮ ಇಡೀ ಜಗತ್ತನ್ನು ತಟ್ಟುತ್ತೆ. ಭಾರತವನ್ನು ಕೂಡ ಭಾರತದ ಮೇಲೆ ಕೂಡ ಒಂದಷ್ಟು ಪರಿಣಾಮ ಆಗಬಹುದು. ಮುಖ್ಯವಾಗಿ I T ವಲಯವನ್ನು ಕೂಡ ಇದು ಕಾಡುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಟ್ರಂಪ್ ಅವರೇನೋ ಅಮೆರಿಕದ ಮೂಲದ ಕಂಪನಿಗಳು ತವರಿಗೆ ವಾಪಸ್ ಬರಬೇಕು, ಅಲ್ಲೇ ಪ್ರೊಡಕ್ಷನ್ ಮಾಡಬೇಕು ಅಂತ ಹೇಳ್ತಾರೆ. ವಿದೇಶಗಳಲ್ಲಿ ಉತ್ಪಾದನಾ ಘಟಕ ಸ್ಥಾಪಿಸುವ ಬದಲಿಗೆ, ಅಂದರೆ ಚೀನಾ ಇರ್ಬೋದು, ಫಿಲಿಪೈನ್ಸ್, ವಿಯೆಟ್ನಾಂ, ಇಂಡಿಯಾ ಇರ್ಬೋದು, ಅಮೆರಿಕದಲ್ಲೇ ಮಾಡಿ ಅಂತ ಅವರು ಒತ್ತಾಯ ಮಾಡ್ತಾ ಇದ್ದಾರೆ. ಆದರೆ ಅದು ಅಷ್ಟು ಸುಲಭ ಅಲ್ಲ ಅಂತ. ಜಾಗತೀಕರಣದ ಪ್ರಯೋಜನದ ರುಚಿಯನ್ನು ಜಗತ್ತು ಈಗಾಗಲೇ ಕಂಡಿದೆ. ಮುಖ್ಯವಾಗಿ ಅಮೆರಿಕದ ಬಲಾಢ್ಯ ತಂತ್ರಜ್ಞಾನ ಕಂಪನಿಗಳು ಜಾಗತೀಕರಣದ ಲಾಭವನ್ನು ಗಳಿಸಿ ಬೆಳೆದಿದೆ. ಹೀಗಾಗಿ ಅರ್ಥಶಾಸ್ತ್ರಜ್ಞರಾದ ಸ್ವಾಮಿನಾಥನ್ ಅಯ್ಯವರವರು ಮಾತು ಹೇಳ್ತಾರೆ, ಇದು ಲಿಬರೇಷನ್ ಡೇ ಅಲ್ಲ, ಇದು recession ಡೇ ಅಂತ ಅವರು ಟೀಕಿಸ್ತಾರೆ. ಟ್ರಂಪ್ tariff ಸಾವಿರದ ಒಂಬೈನೂರ ಮೂವತ್ತರ ಅಮೆರಿಕದ ಅನಾಹುತಕಾರಿ ರಕ್ಷಣಾತ್ಮಕ ನೀತಿಗಳಿಗೆ, ಅಂದರೆ Protectionist ನೀತಿಗಳಿಗೆ ಸಮಾನವಾಗಿದ್ದು, ಸಪ್ಲೈ ಚೈನ್ಗಳು ಹಳಿ ತಪ್ಪಬಹುದು, ಜಾಗತಿಕ ಆರ್ಥಿಕ ಬೆಳವಣಿಗೆ ಧಕ್ಕೆ ತರಲಿದೆ ಅಂತ ಅವರು ಎಚ್ಚರಿಸಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತ ಆರರ ರಕ್ಷಣಾತ್ಮಕ ನೀತಿಗಳ ಪರಿಣಾಮ ಜಗತ್ತು ಮಹಾ ಆರ್ಥಿಕ ಹಿಂಜರಿತಕ್ಕೆ ಸಿಲುಕಿತ್ತು. ಆಗ ಅಮೆರಿಕ ಏನು ಹೇಳಿತಂದ್ರೆ, ತನ್ನ ರೈತರು ಮತ್ತು ಉದ್ಯಮಿಗಳ ಹಿತಾಸಕ್ತಿಯ ಸಲುವಾಗಿ ಆಮದು ತೆರಿಗೆಯನ್ನು ಶೇಕಡ ಇಪ್ಪತ್ತರಷ್ಟು ಜಾಸ್ತಿ ಮಾಡ್ತೀನಿ ಅಂತ ಹೇಳಿ ಜಾಸ್ತಿ ಮಾಡಿತ್ತು. ಆದರೆ ಇದರ ಪರಿಣಾಮ ಏನಾಗಿತ್ತು? ಜಾಗತಿಕ ವ್ಯಾಪಾರಗಳು ಹಳಳಿ ತಪ್ಪಿ ಮಹಾ ಆರ್ಥಿಕ ಹಿಂಜರಿತ ಸಂಭವಿಸಿತ್ತು. ಅಮೆರಿಕದಲ್ಲೂ ಜಾಸ್ತಿ ಬೆಲೆ ಏರಿಕೆ ಉಂಟಾಗಿತ್ತು. ಇಂಥ ಅನಾಹುತ ಆಗದಿರಲಿ ಅಂತ ಹಾರೈಸೋದಷ್ಟೇ ಈಗ ನಮಗೆ ಉಳಿದಿರುವಂಥದ್ದು. ಯಾಕಂದರೆ ಈಗ ಕೂಡ ಟ್ಯಾಕ್ಸನ್ನು ಜಾಸ್ತಿ ಮಾಡಿದ್ದಾರೆ. ಇದುವರೆಗೆ ಜಗತ್ತು ಅಮೆರಿಕವನ್ನು ದೊಡ್ಡಣ್ಣ ದೊಡ್ಡಣ್ಣ ಅಂತ ಕರೀತಾ ಇತ್ತು. ಆದರೆ ಈಗ ಟ್ರಂಪ್ ಅವರು ಹೇಳ್ತಾ ಇರೋದು ಏನು? ಇದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಇರ್ಬೋದು, ಆದರೆ ಏನು ಹೇಳ್ತಾರೆ ಅವರು? ಅಮೆರಿಕದ ಸುವರ್ಣಯುಗ ಇನ್ನೂ ಆರಂಭ ಆಗಲಿದೆ. ಅಮೆರಿಕದ ಅಮೆರಿಕ ಏನು ಮಾಡುತ್ತೆ ಅಂದರೆ, ಆಮದು ತೆರಿಗೆಯನ್ನು ಸಂಗ್ರಹಿಸಿ ಅಮೆರಿಕನ್ನರ ತೆರಿಗೆ ಹೊರೆಯನ್ನು ಇಳಿಸ್ತೀನಿ, ಅಮೆರಿಕವನ್ನು ಮತ್ತೆ ಸಂಪದ್ಬಲವನ್ನಾಗಿಸ್ತೀನಿ, ಮೇಕ್ ಅಮೆರಿಕಾ ವೆಲ್ತಿ ಎಗೈನ್ ಅಂತ ಟ್ರಂಪ್ ಘೋಷಣೆಯನ್ನು ಕೂಗ್ತಾರೆ. ಆದರೆ ಆರ್ಥಿಕ ತಜ್ಞರ ಪ್ರಕಾರ ಟ್ರಂಪ್ ಟಾರಿಫ್ನಿಂದ ಅಮೆರಿಕನ್ನರ ಪ್ರತಿ ಕುಟುಂಬಕ್ಕೂ ವರ್ಷಕ್ಕೆ ಎರಡು ಸಾವಿರದ ನೂರು ಡಾಲರ್ ಎಕ್ಸ್ಟ್ರಾ ಖರ್ಚಾಗುತ್ತೆ. ವರದಿಗಳ ಪ್ರಕಾರ ಐಫೋನ್ ಟಾಪ್ ಮಾಡೆಲ್ಗೆ ಅಮೆರಿಕದಲ್ಲಿ ಎರಡು ಸಾವಿರದ ಮುನ್ನೂರು ಡಾಲರ್, ಅಂದರೆ ರೂಪಾಯಿ ಲೆಕ್ಕದಲ್ಲಿ ಎರಡು ಲಕ್ಷ ರೂಪಾಯಿಗೆ ದರ ಏರಿಕೆ ಆಗಲಿದೆ. ಏನಿದು ವಿಚಿತ್ರ ಅಲ್ವೇ? ವಿಶ್ವದ ಅತಿ ದೊಡ್ಡ ಆರ್ಥಿಕತೆಯಾಗಿ, ನಂಬರ್ ಒನ್ ಇಕನಾಮಿಯಾಗಿ, ಜಗತ್ತಿನ ಇಪ್ಪತ್ತೈದರಷ್ಟು ಇಂಧನವನ್ನು ಬಳಕೆ ಮಾಡುವಂತಹ ಕನ್ಸ್ಯೂಮಿಂಗ್ ಅಮೆರಿಕಕ್ಕೆ ಸಂಪತ್ತಿನ ದಾಹ ಇನ್ನೂ ಉಪಶಮನ ಆಗಿಲ್ವೇ? ಇನ್ನೂ ತೃಪ್ತಿ ಆಗಿಲ್ವೇ? ಎರಡನೇದಾಗಿ, ಟ್ರಂಪ್ ಟಾರಿಫ್ನ ಪರಿಣಾಮ ಅಮೆರಿಕ ಮತ್ತೊಮ್ಮೆ ಪ್ರೊಡಕ್ಷನ್ ಸೆಂಟರ್, ಉತ್ಪಾದನಾ ಕೇಂದ್ರ ಆಗಲಿದೆ ಎಂಬ ಪ್ರಶ್ನೆ ಇದೆ. ಇದು ಬಹಳ ಇಂಟ್ರೆಸ್ಟಿಂಗ್ ಇರುವಂಥದ್ದು.
ಆಗಲಿದೆ ಅಂತ ಟ್ರಂಪ್ ಅವರು ಹೇಳ್ತಾರೆ. ಆದರೆ ಆರ್ಥಿಕ ತಜ್ಞರು ಬೇರೆ ರೀತಿಯ ಒಂದು ಭಿನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಈ ನಿಟ್ಟಿನಲ್ಲಿ ಸ್ವಲ್ಪ ಇತಿಹಾಸದತ್ತ ನೋಡೋಣ. ಈ ಹಿಂದೆ ಇಂಥ ಪ್ರಯತ್ನಗಳಾಗಿತ್ತ? ಎರಡನೇ ಜಾಗತಿಕ ಯುದ್ಧದ ಬಳಿಕ ಅಮೆರಿಕವು ಉತ್ಪಾದನಾ ಕ್ಷೇತ್ರದಲ್ಲಿ ದಾಪುಗಾಲು ಇಡಲಿಕ್ಕೆ ಆರಂಭಿಸಿತು. ಎಪ್ಪತ್ತರ ದಶಕದ ವೇಳೆಗೆ, ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತರ ಆ ಹೊತ್ತಿಗೆ ಅಮೆರಿಕವು ಉತ್ಪಾದನಾ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಕ್ಷೇತ್ರದಲ್ಲಿ ಸಾಕಷ್ಟು ಮುಂಚೂಣಿಗೆ ಬಂದಿತ್ತು. ದೊಡ್ಡದಂತಲ್ಲ, ಅದರ ಮುಂಚೂಣಿಯಲ್ಲಿತ್ತು. ಮೋಟಾರ್ ವಾಹನ, ಏರ್ಕ್ರಾಫ್ಟ್, ಉಕ್ಕಿನ ಉತ್ಪಾದನೆಯಲ್ಲಿ ಅದ್ಭುತವಾದ ಬೆಳವಣಿಗೆ ದಾಖಲಿಸಿತ್ತು. ಒಟ್ಟು ಉದ್ಯೋಗದಲ್ಲಿ ರೀಟೇಕ್ ಒಟ್ಟು ಉದ್ಯೋಗದಲ್ಲಿ ಕಾಲು ಭಾಗದಷ್ಟು ಪಾಲನ್ನು ಉತ್ಪಾದನಾ ವಲಯ ವಹಿಸಿತ್ತು. ಬಳಿಕ ಉತ್ಪಾದನಾ ವಲಯದ ಪ್ರಾಮುಖ್ಯತೆ ಕಡಿಮೆ ಆಗ್ತಾ ಬಂತು. ಅಮೆರಿಕದ ಕಾರ್ಪೊರೇಟ್ ಕಂಪನಿಗಳು ತಮ್ಮ ಖರ್ಚನ್ನು ಉಳಿಸಲಿಕ್ಕೆ ಹೊರಗುತ್ತಿಗೆ ಕೊಡುವ ಮೂಲಕ ಬೇರೆ ಬೇರೆ ದೇಶಗಳಲ್ಲಿ ಉತ್ಪಾದನೆಯನ್ನು ನಿರ್ವಹಿಸ್ತಾ ಬಂತು. ಮುಖ್ಯವಾಗಿ ಚೀನಾಗೆ ಅತಿ ಹೆಚ್ಚು ಹೊರಗುತ್ತಿಗೆಯನ್ನು ನೀಡಿತು. ನಂತರ Philippines, Bharat, Mexico, Brazil, Poland, Vietnam, Malaysia, Ukraine, Romania ಹೀಗೆ ಬೇರೆ ಬೇರೆ ದೇಶಗಳಿಗೆ ಅಮೆರಿಕ ಹೊರಗುತ್ತಿಗೆಯನ್ನು ನೀಡ್ತಾ ಬಂದ. ಇದರಿಂದ ಅಮೆರಿಕಕ್ಕೆ ಕಾಸ್ಟ್ ಕಡಿಮೆ ಆಗುತ್ತೆ ಪ್ರೊಡಕ್ಷನ್ ಮಾಡುವ ಸಂದರ್ಭದಲ್ಲಿ. ಆದರೆ ಇನ್ನು ಮುಂದೆ ಅಮೆರಿಕ ಏನಾಗುತ್ತೆ? ಮತ್ತೆ ಎಗೈನ್ ಉತ್ಪಾದನಾ ವಲಯದಲ್ಲಿ ಗತವೈಭವವನ್ನು ಕಂಡುಕೊಳ್ಳಲಿದೆಯೇ? ಟ್ರಂಪ್ ಅವರು ಇದೆ ಅಂತ ಹೇಳ್ತಾ ಇದ್ದಾರೆ, ಆದರೆ ಆರ್ಥಿಕ ತಜ್ಞರು ಇಲ್ಲ, ಕಷ್ಟ ಇದೆ ಅಂತ ಹೇಳ್ತಾರೆ. ಇದಕ್ಕೆ ಉತ್ತರವನ್ನು ಕಾಲನ್ನೇ ಕೊಡಬೇಕಾಗಿದೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ವಾಹಿನಿಯನ್ನು, ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.